ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ರಾಜದ್ಯೂತ ಪ್ರಾರಂಭ ಆಗುತ್ತೆ. ಶಕುನಿಯ ಕುತಂತ್ರದಿಂದಾಗಿ ಧರ್ಮರಾಯ ತಾನು ಪಣಕ್ಕೆ ಇಟ್ಟಿದ್ದನ್ನೆಲ್ಲ ಸೋಲ್ತಾ ಬರ್ತಾನೆ. ತನ್ನ ಇದು ಒಡವೆಗಳು, ಧನ ಕನಕಗಳು, ಆಳುಗಳು ಎಲ್ಲರನ್ನೂ ಕಳ್ಕೊಳ್ತಾನೆ. ಆಮೇಲೆ ನಕುಲನನ್ನು ಕೂಡ ಕಳ್ಕೊಳ್ತಾನೆ, ಸಹದೇವನನ್ನು ಕೂಡ ಕಳ್ಕೊಳ್ತಾನೆ. ಇದೆಲ್ಲ ಆಗೋದು ಶಕುನಿಯ ಕಿರುಬೆರಳಿನ ಒಂದು ತಂತ್ರದಿಂದ. ಆಗ ಅವನೇನು ಮಾಡ್ತಾನೆ ಶಕುನಿ, ನೋಡು ನಿನಗೆ ಅವರು ಮಲತಮ್ಮಂದ್ರಾಗಿರೋದ್ರಿಂದ ಅವರನ್ನು ಒತ್ತೆ ಇಟ್ಬಿಟ್ಟೆ, ಈಗ ನಿನ್ನ ಸ್ವಂತ ತಮ್ಮಂದ್ರನ್ನ ಇಡ್ತೀಯೋ ಇಲ್ವೋ, ಹೇಗಾದರೂ ಅವ್ರು ನಿನಗೆ ಮಲತಮ್ಮಂದರು ಅಂತ ಅವ್ರನ್ನ ಕಳ್ಕೊಂಬಿಟ್ಯಾ ಅಂಥೇಳಿ ವ್ಯಂಗ್ಯ ಮಾಡ್ತಾನೆ. ಇದರಿಂದ ಯುಧಿಷ್ಠಿರನಿಗೂ ಕೂಡ ಸಿಟ್ಟು ಬರುತ್ತೆ. ಅವನು ಯೋಚನೆ ಮಾಡ್ತಾ ಇರ್ತಾನೆ, ಗುಲಾಮಗಿರಿನೇ ಬರಲಿ ಅಥವಾ ರಾಜರಾಗೇ ಇರಲಿ, ಪಾಂಡವರು ಐದು ಜನವೂ ಕೂಡ ದ್ರೌಪದಿ ಜೊತೆಗೆ ಒಟ್ಟಿಗೆ ಇರಬೇಕು ಅನ್ನೋದು ಅವನ ಚಿಂತೆ ಇರುತ್ತೆ. ಆಗ ಅವನು ಹೇಳ್ತಾನೆ, ಹಾಗೆಲ್ಲ ಅನ್ಬೇಡ, ನಮ್ಮ ಸ್ವತ್ತೆಲ್ಲವನ್ನೂ ನೀನಾಗಲೇ ತೊಗೊಂಡ್ಬಿಟ್ಟಿದ್ಯಾ, ಈಗ ನಮ್ಮ ನಮ್ಮೊಳಗೆ ಭೇದವನ್ನು ತರಬೇಕು ಅಂತ ನೋಡ್ತಾ ಇದೀಯಾ, ಆದರೆ ನೀನು ಇದರಲ್ಲಿ ಯಾವತ್ತೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಪಾಂಡವರ ಐದು ಜನವೂ ಕೂಡ ಒಂದೇನೆ, ನೀನು ಏನೇ ಮಾಡು ಅವರು ಹಾಗೇ ಇರ್ತಾರೆ. ಇದು ನನ್ನ ಮುಂದಿನ ಪಣ ಹೇಳ್ತಾ ಇದ್ದೀನಿ ನೋಡ್ಕೊ. ಬಿಲ್ಲಾಳುಗಳಲ್ಲಿ ತುಂಬ ಉತ್ತಮ ಉತ್ತಮ ಅಂತ ಅನ್ನಿಸ್ಕೊಂಡಿರೋ ನನ್ನ ತಮ್ಮ ಅರ್ಜುನ ಮುಂದಿನ ಪಣ ಅಂಥೇಳಿ ಹೇಳ್ತಾನೆ. ಮತ್ತು ಯಥಾ ಪ್ರಕಾರ ಯುಧಿಷ್ಠಿರ ಮತ್ತು ಶಕುನಿ ಇವರು ದಾಳಗಳನ್ನು ಉರುಳಿಸ್ತಾರೆ. ನಾವು ಗೆದ್ವಿ ಅಂತ ಹೇಳಿಬಿಟ್ಟು ಆ ಶಕುನಿ ಘೋಷಣೆ ಮಾಡ್ತಾನೆ. ಅಂದರೆ ಅರ್ಜುನನ್ನು ಕೂಡ ಧರ್ಮರಾಯ ಸೋತು ಬಿಡ್ತಾನೆ. ಆದರೆ ಅರ್ಜುನ ಮಾತ್ರ ಯಾವುದೇ ಒಂದು ಕಳವಳ ಪಡದೆ ಗಾಂಭೀರ್ಯದಿಂದ ಇರ್ತಾನೆ. ತನ್ನ ಕಿರೀಟವನ್ನು ಮತ್ತು ಕತ್ತಿಯನ್ನು ಕೂಡ ತೆಗೆದು ತಾತನ ಕಾಲು ಕೆಳಗಡೆ ವೇದಿಕೆ ಮೇಲೆ ಇಡ್ತಾನೆ. ಇದನ್ನು ನೋಡಿ ಯುಧಿಷ್ಠಿರನ ಕಣ್ಣುಗಳು ಹನಿಗೂಡುತ್ತವೆ. ದ್ರೋಣಾಚಾರ್ಯನಿಗೂ ಕೂಡ ತುಂಬ ಸಿಟ್ಟು ಬರುತ್ತೆ. ಅರ್ಜುನ ತನ್ನ ಅಚ್ಚುಮೆಚ್ಚಿನ ಶಿಷ್ಯನಾಗಿದ್ದವನು, ಬಿಲ್ಲಾಳುಗಳಲ್ಲಿ ತುಂಬ ಉತ್ತಮನಾದವನು, ಅವನಿಗೆ ಸಾಟಿ ಯಾರೂ ಇಲ್ಲ, ತಾನು ಅವನ ಗುರು. ಅವನ ಧನುರ್ವಿದ್ಯಾ ಶಿಕ್ಷಣ ಮುಗಿದಾಗ ಅವನಿಗೆ ತಾನೇ ಈ ಕಿರೀಟವನ್ನು ಕೊಟ್ಟು ಬಿಲ್ಲು ಬಾಣವನ್ನು ಕತ್ತಿಯನ್ನು ಕೊಟ್ಟಿದ್ದ. ಈಗ ಅದನ್ನೇ ಇವನು ಕಾಲ್ಬುಡದಲ್ಲಿ ಇಡ್ತಾ ಇದ್ದಾನೆ. ಇದರಿಂದ ದ್ರೋಣನಿಗೆ ಸಿಟ್ಟು ಹೆಚ್ಚಾಗುತ್ತೆ. ತನ್ನ ಸಿಂಹಾಸನದ ಹತ್ರ ಇಟ್ಕೊಂಡಿದ್ದಂತಹ ಒಂದು ರಣಕೊಡಲಿಯನ್ನು ಅವನು ಕೈಯಲ್ಲಿ ಎತ್ಕೊಳ್ತಾನೆ. ಹೇಳ್ತಾನೆ, ಪಿತಾಮಹ, ಇದೇನಿದು, ಅವಕಾಶ ಕೊಟ್ಟರೆ ಅವರು ಪಂಚಪಾಂಡವರನ್ನು ಈಗಲೇ ಇಲ್ಲೇ ಕೊಂದರೂ ಕೊಂದು ಬಿಡ್ತಾರೆ ಅಂತೇಳಿ ಹೇಳ್ತಾನೆ. ಭೀಷ್ಮ ತನ್ನ ನಿಗ್ರಹದ ಕೈಯನ್ನು ದ್ರೋಣಾಚಾರ್ಯರ ಬೆನ್ನ ಮೇಲೆ ಆಡಿಸಿ, ಇಲ್ಲ, ಇನ್ನೂ ಇಲ್ಲ ಅಂತೇಳಿ ಹೇಳ್ತಾರೆ.
ಆಗ ಯುಧಿಷ್ಠಿರ ಈ ಕಡೆ ಮತ್ತೆ ಮುಂದುವರಿಸ್ತಾನೆ. ಇದು ಭೀಮ, ಈಗ ಭೀಮ ಅಂತ ಯುಧಿಷ್ಠಿರ ಹೇಳ್ತಾನೆ. ಆಗ ಭೀಮ ಸಿಟ್ಟಿನಿಂದ ಮೇಲೆ ಕೇಳ್ತಾನೆ, ನಾನು ಗುಲಾಮಗಿರಿಗೆ ಒಪ್ಕೊಳ್ಳೋದಿಲ್ಲ ಅಂತ. ಆಗ ಯುಧಿಷ್ಠಿರ ಏನು ಮಾಡ್ತಾನೆ, ಅವನನ್ನು ಹಿಂದಕ್ಕೆ ಎಳಿತಾನೆ. ರಾಜ ವೃಕೋದರ, ನೀನು ನನ್ನ ಪಣ ಆಗಲೇಬೇಕು, ನಾವೆಲ್ಲರೂ ಒಟ್ಟಿಗೆ ಇರೋಣ, ಎಲ್ಲಿ ಅರ್ಜುನ ಮತ್ತು ಯಮಳರು ಇರ್ತಾರೋ ನಾವು ಅಲ್ಲೇ ಇರೋಣ ಅಂತೇಳಿ ಹೇಳ್ತಾನೆ. ಆಮೇಲೆ ಶಕುನಿ ಕಡೆ ತಿರುಗಿಬಿಟ್ಟು, ರಾಜ ವೃಕೋದರ, ನಮ್ಮ ದಂಡಿಗೆ ಮಹಾವೀರ ಅವನು, ಅವನನ್ನು ಪಣ ಒಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಮತ್ತು ದಾಳವನ್ನು ಉರುಳಿಸ್ತಕ್ಕಂತಹ ಶಾಸ್ತ್ರ ಆಗತ್ತೆ. ಅದರಲ್ಲೂ ಕೂಡ ಶಕುನಿನೇ ಗೆಲ್ತಾನೆ. ಕೊನೆಗೆ ಅವನು ಹೇಳ್ತಾನೆ, ಜ್ಯೇಷ್ಠ, ನಾವು ಗೆದ್ವಿ, ಇನ್ನು ನೀನು ಭೀಮನನ್ನು ಸೋತೆ ಅಂತ ಕೂಡ ಹೇಳ್ತಾನೆ. ಕಣ್ಣಿನಲ್ಲಿ ಆಶಾಭಂಗದ ನೀರು ಹರಿಯೋಕ್ಕೆ ಶುರು ಆಗತ್ತೆ ಭೀಮನಿಗೆ. ಅವನು ತನ್ನ ಸ್ಥಾನದಿಂದ ಎದ್ದೇಳ್ತಾನೆ, ತನ್ನ ಕಿರೀಟವನ್ನು ಕೂಡ ಕಳಚ್ತಾನೆ, ಕತ್ತಿಯನ್ನು ಬಿಚ್ತಾನೆ, ಭೀಷ್ಮನ ಕಾಲು ಕಡೆಗೆ ಹಾಕ್ತಾನೆ. ತಾತನಿಗೆ ತನ್ನ ತಮ್ಮನ್ ನನ್ನ ತಮ್ಮಂದ್ರನ್ನು ಅಪ್ಪಣೆ ಮಾಡೋ ಅಧಿಕಾರ ಕಳೆದು ಹೋಗಿದೆ, ಆದರೆ ಎಲ್ಲಿ ನನ್ನ ತಮ್ಮಂದರು ಇರ್ತಾರೋ ಅಲ್ಲಿ ನಾನು ಇರ್ತೀನಿ ಅಂತ ಯುಧಿಷ್ಠಿರ ಮನಸ್ಸಿನಲ್ಲಿ ಹೇಳ್ಕೊಳ್ತಾನೆ. ಶಕುನಿ, ಈಗ ನನ್ನನ್ನೇ ನಾನು ಪಣಕ್ಕೆ ಒಡ್ಕೊಳ್ತಾ ಇದ್ದೀನಿ ಅಂತೇಳಿ ಹೇಳ್ತಾನೆ. ಆಯಿತು, ನಾವು ಸಿದ್ಧವಾಗೇ ಇದ್ದೀವಿ ಅಂತ ಶಕುನಿ ಕೂಡ ಹೇಳ್ತಾನೆ. ಮತ್ತೆ ಒಂದು ಸತಿ ದಾಳ ಉರುಸೋ ಉರುಳಿಸ್ತಕ್ಕಂತಹ ಶಾಸ್ತ್ರ ಆಗತ್ತೆ. ಅದರಲ್ಲೂ ಕೂಡ ಯಥಾ ಪ್ರಕಾರ ಶಕುನಿ ಗೆಲ್ತಾನೆ. ಆನಂತರ ಹೇಳ್ತಾನೆ, ನಾವೇ ಗೆದ್ವಿ ಅಂತ ಹೇಳ್ಬಿಟ್ಟು. ಈಗ ತಾತನ ಕಣ್ಣಲ್ಲಿ ಕಂಬನಿ ತುಂಬಿಕೊಳ್ಳುತ್ತೆ. ಎಷ್ಟು ಬುದ್ಧಿವಂತ, ಎಷ್ಟು ವಿವೇಕಶಾಲಿ, ಎಷ್ಟು ನಿಸ್ವಾರ್ಥಿ ಯುಧಿಷ್ಠಿರ, ಇಂಥವನು ಕೂಡ ಗುಲಾಮ ಆಗಬೇಕಾ? ಎಲ್ಲಾದರೂ ಉಂಟಾ? ಈ ಥರ ಯಾವಾಗಾದರೂ ಆಗೋದು ಉಂಟಾ ಅಂತ ತನ್ನ ಅಂಗೈಗಳಿಂದ ತನ್ನ ಕಣ್ಣನ್ನು ಮುಚ್ಕೊಳ್ತಾನೆ. ಯುಧಿಷ್ಠಿರ ಕೂಡ ತನ್ನ ಕಿರೀಟವನ್ನು, ಕತ್ತಿಯನ್ನು ಭೀಷ್ಮನ ಕಾಲ ಹತ್ತಿರಕ್ಕೆ ಇಡ್ತಾನೆ, ತಲೆಬಾಗಿ ನಮಸ್ಕರಿಸ್ತಾನೆ. ಆಗ ತಾತ ಅವನನ್ನು ಸಿಟ್ಟಿನಿಂದ ನೋಡ್ತಾನೆ. ನೋಡ್ಬಿಟ್ಟು ತಲೆಯನ್ನು ನೇವರಿಸ್ತಾನೆ. ಆಮೇಲೆ ಯುಧಿಷ್ಠಿರ ವೇದಿಕೆ ಹತ್ತಿರ ನಿಂತಿದ್ದ ತನ್ನ ತಮ್ಮಂದಿರ ಜೊತೆಗೆ ಹೋಗಿ ಅವನು ಕೂಡ ನಿಂತ್ಕೊಳ್ತಾನೆ. ಆಗ ಶಕುನಿಯ ಅಣಕದ ತುಟಿಗಳಿಂದ ಬೆಂಕಿಯ ರಸದ ಹಾಗೆ ಮಾತುಗಳು ಬರುತ್ತವೆ. ಜ್ಯೇಷ್ಠ, ನೀನು ಧರ್ಮರಾಜ ಅಂತ ಹೇಳ್ಕೊಳ್ತಿದೀಯಲ್ಲ, ಆದರೂ ಕೂಡ ಅತಿ ಅಮೂಲ್ಯವಾದದ್ದನ್ನು ನಿನ್ನ ಹತ್ರನೇ ಇಟ್ಕೊಂಡಿದ್ದೀಯಲ್ಲ ಅಂತಾನೆ. ಧರ್ಮರಾಜ ಏನು ಅಂತ ಗೊತ್ತಾಗದೆ ಹಾಗೆ ನೋಡ್ತಾ ಇದ್ದಾಗ ಮತ್ತೆ ಶಕುನಿ ಮಾತು ಮುಂದುವರಿಸ್ತಾನೆ. ಅತ್ಯಂತ ಚೆಲುವೆಯಾದ ಪಾಂಚಾಲಿಯನ್ನು ಇನ್ನೂ ಉಳಿಸ್ಕೊಂಡಿದೆಯಲ್ಲ, ಅದನ್ನು ಪಣಕ್ಕಿಡು ಅಂಥೇಳಿ ವ್ಯಂಗ್ಯವಾಗಿ ಹೇಳ್ತಾನೆ. ತಾತನ ಕಾಲ ಹತ್ರ ಭೀಮನ ಗದೆ ಬಿದ್ದಿರುತ್ತೆ, ಅದನ್ನು ತಗೊಳ್ಬೇಕು ಅಂತ ಭೀಮ ಬಯಸ್ತಾನೆ. ಆದರೆ ಅರ್ಜುನ ಅವನನ್ನು ತಡೀತಾನೆ. ಅಣ್ಣ, ಅದು ನಮ್ಮದಲ್ಲ ಇನ್ನು ಅಂತೇಳಿ ಹೇಳ್ತಾನೆ. ಈಗಿನ ಪರಿಸ್ಥಿತಿಯಲ್ಲಿ ದ್ರೌಪದಿ ಮತ್ತು ಪಾಂಡವರು ಜೊತೆಯಲ್ಲೇ ಇರಬೇಕು ಅನ್ನೋದು ಯುಧಿಷ್ಠಿರನಿಗೆ ನಿಚ್ಚಳವಾಗಿ ಗೊತ್ತಾಗತ್ತೆ. ಅಂದರೆ ತಮ್ಮನ್ನು ಒಂದುಗೂಡಿಸಿದ ಸೂತ್ರ ಅಂದರೆ ಅವಳೇ, ಅವಳಿಂದಾಗಿ ನಾವೆಲ್ಲರೂ ಒಟ್ಟುಗೂಡಿದ್ದೀವಿ, ಹಾಗೆ ನಮ್ಮಿಂದಾಗಿ ಅವಳು ಬೇರೆ ಇರಬಾರ್ದು ಅಂತ ಕೂಡ ಯುಧಿಷ್ಠಿರನಿಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹೇಳ್ತಾನವನು, ಆಯಿತು, ಈಗ ಪಾಂಚಾಲದ ರಾಜಕುಮಾರಿ, ಬಲಿಷ್ಠನಾದಂತಹ ರಾಜ ದ್ರುಪದನ ಮಗಳು ಮತ್ತು ಈ ಪಂಚಪಾಂಡವರ ನಲ್ಮೆಯ ರಾಣಿ ಆಗಿರ್ತಕ್ಕಂಥ ದ್ರೌಪದಿಯನ್ನು ಪಣ ಒಡ್ತಿದ್ದೀನಿ ಅಂತೇಳಿ ಹೇಳ್ತಾನೆ. ಸಭಾ ಮಂಟಪದಲ್ಲಿ ಕುಳಿತಿದ್ದ ಜನಕ್ಕೆ ಅಲ್ಲಿ ಏನು ನಡೀತಾ ಇದೆ ಅನ್ನೋದೇ ಅರ್ಥ ಆಗೋದಿಲ್ಲ. ಅಷ್ಟರಲ್ಲಿ ಶಕುನಿ ಫಲಿತಾಂಶವನ್ನು ಸಾರ್ತಾನೆ. ಪಾಂಚಾಲಿಯನ್ನು ನಾವು ಗೆದ್ದಿದ್ದೀವಿ, ಅವಳೀಗ ನಮ್ಮವಳು ಅಂತೇಳ್ಬಿಟ್ಟು. ದುರ್ಯೋಧನನ ತಮ್ಮಂದರು ಮತ್ತು ಅವನ ಗೆಳೆಯರು ಎಲ್ಲ ಮಾನ ಮರ್ಯಾದೆಯನ್ನು ಗಾಳಿಗೆ ತೂರ್ತಾರೆ. ಕೆಲವರು ಬರ್ತಾರೆ, ಬಂದುಬಿಟ್ಟು ದುರ್ಯೋಧನನನ್ನು ಆಲ್ಗಿಸ್ಕೊತಾರೆ, ದುರ್ಯೋಧನನಿಗೆ ಜಯವಾಗಲಿ ಅಂತ ಕೂಡ ಕೂಗ್ತಾರೆ. ದುರ್ಯೋಧನನಿಗೂ ಮತ್ತು ಕರ್ಣನಿಗೂ ತುಂಬ ಸಂತೋಷ ಆಗುತ್ತೆ. ಅವರ ಸಂತೋಷಕ್ಕೆ ಒಂದು ಮಿತಿ ಅನ್ನೋದೇ ಇರೋದಿಲ್ಲ. ಆಗ ದುರ್ಯೋಧನನ ಕಿವಿಯಲ್ಲಿ ಕರ್ಣ ಹೇಳ್ತಾನೆ, ಸ್ವಯಂವರದಲ್ಲಿ ನಮ್ಮನ್ನು ತಿರಸ್ಕಾರ ಮಾಡಿ ಅರ್ಜುನನ ವರಿಸಿದ್ಲಲ್ವ, ಅವಳನ್ನು ಸ್ವಯಂವರದಿಂದ ಅಪಹರಿಸ್ಕೊಂಡು ನಾನೇ ಕರ್ಕೊಂಬರ್ತಾ ಇದ್ದೆ, ನೀನು ಬೇಡ ಅಂತ ಹೇಳಿದೆ ಅಂತ ಹೇಳ್ತಾನೆ. ಆಗ ದುರ್ಯೋಧನ ಹೇಳ್ತಾನೆ, ಈಗ ನಮ್ಮ ಕೈಗೆ ಸಿಕ್ಕಿದ್ದಾಳಲ್ಲ, ನಮಗೆ ಬೇಕಾದ ಹಾಗೆ ಅವಳೊಡನೆ ವ್ಯವಹಾರ ಮಾಡಬಹುದು ಅಂತ ಹೇಳ್ತಾನೆ. ಈ ಘಟನೆಯಿಂದ ಕುರುವಂಶಕ್ಕೆ ಆಗೋ ಅವಮಾನವನ್ನು ಭೀಷ್ಮ ಲೆಕ್ಕಾಚಾರ ಲೆಕ್ಕಾಚಾರ ಮಾಡ್ತಾ ಇರ್ತಾನೆ. ಪೂಜ್ಯಳು, ಗೌರವಾನ್ವಿತಳು, ಜೊತೆಗೆ ಎಲ್ಲರ ಅಭಿಮಾನಕ್ಕೂ ಪ್ರೀತಿಗೂ ಪಾತ್ರಳಾದಂತಹ ದ್ರೌಪದಿಯನ್ನು ತನ್ನೆದುರಿಗೆ ಕೈ ಬದಲಾಯಿಸಾಗಿದೆಯಲ್ಲ. ಯುಧಿಷ್ಠಿರ ಯಾವಾಗಲೂ ಧರ್ಮಪಥದಲ್ಲಿ ನಡೀತಿದ್ದ. ಇವತ್ತು ತನ್ನನ್ನು, ತನ್ನ ತಮ್ಮಂದಿರನ್ನು ಮತ್ತು ತನ್ನ ರಾಣಿಯನ್ನು ಕೂಡ ತ್ಯಾಗ ಮಾಡಿದ್ದಾನೆ. ಇದೆಲ್ಲ ಯಾಕೆ ಮಾಡಿದಾನವನು? ಮೂರು ಲೋಕದಲ್ಲೂ ಶಾಂತಿಯನ್ನು ನೆಲೆಗೊಳಿಸಬೇಕು. ಅದರಲ್ಲೂ ಕೂಡ ಪಂಚಪಾಂಡವರಿಗೂ ಮತ್ತು ಕೌರವ ಮುಖ್ಯನಾದ ದುರ್ಯೋಧನನಿಗೂ ಯುದ್ಧ ನಡೀಬಹುದು. ಆ ಯುದ್ಧ ನಡೀದೇ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇವನು ಪ್ರತಿಯೊಂದನ್ನು ಕೂಡ ಸೋತ್ಕೊಂತ ಬಂದ, ಜೊತೆಗೆ ಎಲ್ಲವನ್ನು ತ್ಯಾಗ ಮಾಡ್ದ. ಈಗ ಈ ಸಂದರ್ಭದಲ್ಲಿ ದ್ರೋಣರಿಗೆ ಮತ್ತು ಕೃಪಾಚಾರ್ಯರಿಗೆ ಅರ್ಥನೇ ಆಗ್ತಾ ಇರಲಿಲ್ಲ, ಏನು ನಡೀತಾ ಇದೆ ಇಲ್ಲಿ ಅಂತ. ಅವ್ರಿಗೆ ಈ ಒಂದು ವ್ಯವಹಾರಗಳನ್ನು ನೋಡಿ ಅವ್ರಿಗೆ ನಾಚಿಕೆ ಆಗುತ್ತೆ, ಜೊತೆಗೆ ಸಿಟ್ಟು ಆಗುತ್ತೆ. ಆವಾಗ ಮಧ್ಯ ಪ್ರವೇಶಿಸಬೇಕು ಅಂತ ಅವ್ರು ಅಂದ್ಕೊಂಡಾಗ ತಾತ ಕೈ ಸನ್ನೆ ಮಾಡಿ ಅವರನ್ನು ತಡೀತಾರೆ. ಇನ್ನು ಆಚಾರ್ಯ ಸೋಮದತ್ತ ಮತ್ತು ಆಚಾರ್ಯ ಧೌಮ್ಯ ಅವರಿಬ್ಬರೂ ಆಚಾರ್ಯರುಗಳು. ಅವರುಗಳು ಈ ದುರ್ಯೋಧನನ ವರ್ತನೆಯಿಂದ ತುಂಬ ಬೇಸತ್ಕೊಂಡು ಹೋಗ್ತಾರೆ. ಭೀಷ್ಮನ ಅನುಮತಿಯನ್ನು ಪಡೀತಾರೆ. ನಮ್ಮ ಕೈಲಿ ಇರೋಕ್ಕೆ ಸಾಧ್ಯ ಇಲ್ಲ, ನಾವು ಈ ಸಭಾ ಮಂಟಪವನ್ನು ಬಿಟ್ಟು ಹೊರಟೋಗ್ತೀವಿ, ದಯವಿಟ್ಟು ಅಪ್ಪಣೆ ಕೊಡಿ ಅಂತ ಹೇಳಿಬಿಟ್ಟು.
ಭೀಷ್ಮ ತಲೆ ಆಡಿಸ್ತಾನೆ. ಆ ಆಡಿಸಿದ ನಂತರವೇ ಧೌಮ್ಯ ಮತ್ತು ಸೋಮದತ್ತ ಇಬ್ಬರು ಕೂಡ ಆ ಸಭಾಮಂಟಪವನ್ನು ತ್ಯಜಿಸಿ ಹೋಗ್ತಾರೆ. ಅವರ ಹಿಂದೆ ಕೂತಿದ್ದಂತಹ ಎಲ್ಲ ಶ್ರೋತ್ರಿಯರು, ಶ್ರೋತ್ರಿಯ ಮುಖ್ಯರು ಎಲ್ಲರೂ ಕೂಡ ಅವ್ರ ಹಿಂದೆನೇ ಹೊರಟೋಗ್ತಾರೆ. ಇನ್ನು ವಿದುರ ಎರಡು ಕೈಗಳ ನಡುವೆ ಕೈ ಇಟ್ಕೊಂಡು ಕೂತ್ಕೊಂಡಿರ್ತಾನೆ. ಕುರುಗಳು ಮಾಡ್ತಿದ್ದ ಪಾಪವನ್ನು ಕ್ಷಮಿಸುವಂಥ ಭೂಮಿ ತಾಯಿನ ಕೇಳ್ಕೊತಾ ಇರ್ತಾನೆ. ಅಯ್ಯೋ, ನಾನು ಸತ್ತು ಹೋಗಿದ್ರೆ ಚೆನ್ನಾಗಿರ್ತಿತ್ತು, ಇದೆಲ್ಲ ನೋಡೋ ಹಾಗಾಗಿದೆಯಲ್ಲ ಅಂತ ಕೂಡ ಅವನು ಕೇಳ್ಕೊಳ್ತಾ ಇರ್ತಾನೆ. ಇನ್ನು ಧೃತರಾಷ್ಟ್ರನಿಗೆ ಮಾತ್ರ ಸಂತೋಷ ಅಂದರೆ ಸಂತೋಷ ಆಗ್ತಾ ಇರುತ್ತೆ. ಈಗ ನಾವೇನು ಗೆದ್ದಿದ್ದು, ಈಗೇನು ನಾವು ಗೆದ್ದಿದ್ದು ಅಂತ ಮಂತ್ರಿ ಸಂಜಯನನ್ನು ಅವನು ಪದೇ ಪದೇ ಕೇಳ್ತಾ ಇರ್ತಾನೆ. ಹಿರಿಯರು ಇರೋದನ್ನು ಗಮನಿಸದೇನೆ ದುರ್ಯೋಧನ ಶಕುನಿಯನ್ನು ಆಲಂಗಿಸ್ಕೊಳ್ತಾನೆ. ಮಾವ, ಇವತ್ತು ನನ್ನ ಬಾಳಿನಲ್ಲಿ ಅತ್ಯಂತ ಸುಖದ ದಿನ, ಇದೆಲ್ಲವೂ ನಿನ್ನಿಂದ ಆಗಿದ್ದು ಅಂತಾನೆ. ಆಮೇಲೆ ವಿದುರನ ಕಡೆಗೆ ತಿರುಗ್ತಾನೆ. ಚಿಕ್ಕಪ್ಪ ವಿದುರ, ದ್ರೌಪದಿ ತನ್ನ ಸ್ವಯಂವರದಲ್ಲಿ ನಮ್ಮನ್ನು ಅವಮಾನಿಸಿದ್ಲು, ಅಲ್ಲಿ ನೆರೆದಿದ್ದ ರಾಜರ ಎದುರಿಗೇ ಅಪಹಾಸ್ಯಕ್ಕೆ ಗುರಿಯೋ ಹಾಗೆ ಮಾಡಿ ಗುರಿ ಆಗೋ ಹಾಗೆ ಮಾಡಿದ್ಲಲ್ಲ, ಆಗ ನೀನು ಎಲ್ಲಿ ಹೋಗಿದ್ದೆ? ಈಗ ಅವಳು ನಮಗೆ ಸೊತ್ತಾಗಿದ್ದಾಳೆ, ಜೊತೆಗೆ ತೊತ್ತು ಕೂಡ ಅವಳು, ನೀನು ಹೋಗಿ ಅವಳನ್ನು ಕರ್ಕೊಂಬ ಅಂತ ಹೇಳ್ತಾನೆ. ಆಮೇಲೆ ಹೇಳ್ತಾನೆ, ನಮ್ಮ ಹಿರಿಯರು ಒಬ್ಬ ರಾಣಿಯಲ್ಲದ ರಾಣಿಯನ್ನು ಬರಮಾಡ್ಕೊಳ್ಳೋದು ಅವ್ರಿಗೆ ಗೌರವ, ಅವಳನ್ನು ಕರ್ಕೊಂಡು ಬನ್ನಿ ಮೊದಲು, ಅವಳು ಬಂದು ಮೊದಲು ನಮಗೆ ನಮಸ್ಕಾರ ಮಾಡಲಿ, ಆಮೇಲೆ ದಾಸಿಯರ ಕೊಠಡಿಗೆ ಅವಳನ್ನು ಕಳಿಸೋಣ, ಏಕೆಂದರೆ ಅವಳು ತನ್ನ ದಾಸಿ ಕೆಲಸವನ್ನು ಅಲ್ಲಿ ಕಲ್ತ್ಕೋಬೇಕಲ್ಲ ಅಂತ ಹೇಳ್ತಾನೆ. ಇದನ್ನು ಹೇಳ್ತಾನೆ, ತನ್ನ ಮೀಸೆಯನ್ನು ತಿರುಕೊಳ್ತಾ ಇರ್ತಾನೆ. ವಿದುರ ತನ್ನ ಆಸನದಿಂದ ಹೇಳ್ತಾ ಎದ್ದೇಳ್ತಾನೆ. ದುರ್ಯೋಧನ ಮುಂದೆ ಹೋಗ್ಬಿಟ್ಟು ತನ್ನ ಕೈ ಜೋಡಿಸ್ತಾನೆ. ಪೂಜ್ಯ ಧೃತರಾಷ್ಟ್ರನ ಪುತ್ರ, ಈಗಲೂ ಕೈ ಮೀರಿ ಹೋಗಿಲ್ಲಪ್ಪ, ನನ್ನ ಮಾತು ಕೇಳು, ಇನ್ನು ಮುಂದೆ ಹೋಗಬೇಡ. ದ್ರೌಪದಿ ನಿನಗೆ ದಾಸಿ ಅಲ್ಲ, ಅವಳು ಕ್ಷತ್ರಿಯ ಕನ್ಯೆ, ಆರ್ಯಾವರ್ತದ ಅತಿ ಪ್ರತಿಷ್ಠಿತ ರಾಜವಂಶದವರ ಮಗಳು, ಪಾಂಡವರ ಪತ್ನಿ, ಜೊತೆಗೆ ನಿನಗೆ ಅತ್ತಿಗೆ ಕೂಡ ಆಗಬೇಕು, ಅತ್ತಿಗೆ ಅಂದರೆ ತಾಯಿ ಸಮಾನ, ಈ ಥರ ನಡ್ಕೋಬೇಡ ಅಂತ ಕೂಡ ಹೇಳ್ತಾನೆ. ರಾಣಿನ, ಎಂಥ ರಾಣಿ ಅವಳು ಅಂತೇಳ್ಬಿಟ್ಟು ದುಶ್ಯಾಸನ ಹಲ್ಕಿರಿತಾನೆ. ಆಗ ಯುಧಿಷ್ಠಿರ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡ ಮೇಲೆ ಅವಳನ್ನು ಪಣವಾಗಿ ಒಡ್ಡೋಕ್ಕೆ ಸಾಧ್ಯ ಇರಲಿಲ್ಲ. ನಾನು ನಿಮ್ಮ ಹಿತೈಷಿ ಅಲ್ಲ ಅಂತ ನೀನು ಭಾವಿಸ್ಕೊಂಡಿದ್ಯಾ, ಆದರೆ ನಾನು ನಿನಗೆ ಹಿತೈಷಿ, ನನ್ನ ಮಾತನ್ನು ಕೇಳದೇ ಇದ್ದರೆ ನೀನು ಖಂಡಿತವಾಗಿ ನಾಶ ಆಗ್ತೀಯ, ಅದು ನಿನ್ನ ಮಿತ್ರರು ಮತ್ತು ಭಾತೃರು ಎಲ್ಲರೂ ಸಹಿತನು, ನನ್ನ ಮಾತು ಕೇಳು ಅಂತೇಳ್ಬಿಟ್ಟು ವಿದುರ ಗಳಗಳನೆ ಅಳ್ತಾನೆ. ಸ್ವಲ್ಪ ಹೊತ್ತಾದಮೇಲೆ ದುರ್ಯೋಧನ ಕಡೆಗೆ ತಲೆ ಎತ್ತಿ ನೋಡಿ ಮುಂದುವರಿಸ್ತಾನೆ. ನೋಡು, ಇವತ್ತು ನಿನ್ನ ಕಣ್ಣಿಗೆ ಮಂಜು ಕವಿದಿದೆ, ಕುರುಡಾಗಿದೆಯಾ ನೀನು, ಇಲ್ಲದೇ ಇದ್ದರೆ ಇದರಿಂದ ಮುಂದೆ ಏನು ಆಗಬಹುದು ಅನ್ನೋ ಘೋರ ಪರಿಣಾಮ ನಿನಗೆ ಅರ್ಥ ಆಗ್ತಿತ್ತು ಅಂಥೇಳಿ ಅಳ್ತಾನೇ ಇರ್ತಾನೆ. ಆಗ ದುರ್ಯೋಧನಿಗೆ ಸಿಟ್ಟು ಬರುತ್ತೆ. ಏ ಮುದುಕ, ನಿನ್ನ ತಲೆ ಹರಟೆಯನ್ನು ನಿಲ್ಲಿಸು, ಇನ್ನು ಮಾತಾಡಬೇಡ, ನಿನ್ನ ವಿವೇಕ ಸಾಕಷ್ಟಾಯಿತು ನಮಗೆ, ನೀನು ಹೇಳಿದ್ದನ್ನು ಕೇಳಿ ಕೇಳಿ ನಮಗೆ ಸಾಕಾಗೋಗಿದೆ, ನಿನ್ನದೇ ಕೀಳು ಜನ್ಮ, ಅಂಥದ್ದು ಜೊತೆಗೆ ನೀನು ಅಪಾಯ ಅಂದ್ರೇ ಹೆದರ್ಕೊಳ್ಳೋನು. ನಾವು ನೋಡಿದ್ರೆ ಕ್ಷತ್ರಿಯರು, ಏನೇ ಆಪತ್ತು ಬರಲಿ ಅದನ್ನು ಎದುರಿಸ್ಲಿಕ್ಕೆ ಅಂತಲೇ ನಾವು ಹುಟ್ಟಿದ್ದೀವಿ, ದೇವ್ರು ಯಾವಾಗಲೂ ನಮ್ಮ ಪಾಲಿಗೆ ಅಂತ ಹೇಳಿಬಿಟ್ಟು ದುರ್ಯೋಧನ ಸೇವಕನ ಕಡೆಗೆ ತಿರುಗಿಬಿಟ್ಟು ಹೇಳ್ತಾನೆ, ಹೆಂಗಸರ ಅಂತಃಪುರಕ್ಕೆ ಹೋಗು, ಆ ನಮ್ಮ ದಾಸಿ ದ್ರೌಪದಿಗೆ ಹೇಳು, ಈಗ ಅವಳು ನಮ್ಮ ಸೊತ್ತು, ನಮ್ಮ ತೊತ್ತವಳು, ಕೂಡಲೇ ರಾಜ್ಯಸಭೆಗೆ ಬಂದು ತನ್ನ ಈ ದಣಿಗಳಿಗೆ ನಮಸ್ಕಾರ ಮಾಡಬೇಕು ಅಂತ ಹೇಳು, ಹೋಗು ಅಂತ ಆಜ್ಞೆ ಮಾಡ್ತಾನೆ. ಸೇವಕನ ಕಣ್ಣಲ್ಲಿ ಭಯ ತುಂಬಿರುತ್ತೆ. ಅದನ್ನು ಕಂಡು ದುರ್ಯೋಧನ ಹೇಳ್ತಾನೆ, ನೋಡು ಈಗ ತಾನೇ ಈ ವಿದುರ ಹೇಳಿದ್ನಲ್ಲ, ಅದ್ರ ಬಾ ಆ ಮಾತಿನಿಗೆ ಆ ಮಾತು ಕೇಳಿ ನಿನಗೆ ಭಯ ಆಗಿದೆ ಅಂತ ಕಾಣುತ್ತೆ, ಏನು ಹೆದರ್ಕೋಬೇಡ. ಈಗ ಈ ಪಂಚಪಾಂಡವರು ನಮಗೆ ಗುಲಾಮರಾಗಿದ್ದಾರೆ, ಇದ್ರ ಜೊತೆಗೇ ಆ ರಾಜ್ಕುಮಾರಿ ಕೂಡ ಅವಳು ಕೂಡ ನಮಗೆ ಗುಲಾಮಳಾಗಿದ್ದಾಳೆ ಇವಳು, ಹಾಗಾಗಿ ಏನು ಚಿಂತೆ ಮಾಡದೆ ನೀನು ಹೋಗು ಅಂತೇಳಿ ಕಳಿಸ್ತಾನೆ. ಆಗ ಆ ಸೇವಕನಿಗೆ ಮುಂದೇನೋ ಒಂದು ಅನರ್ಥ ಆಗತ್ತೆ, ಆ ದ್ರೌಪದಿಯಿಂದ ಏನೋ ತೊಂದರೆ ಆಗತ್ತೆ ಅಂತ ಕೂಡ ಅಂದ್ಕೊತಾನೆ. ಈ ಸರಿ ಈ ಕಡೆ ದ್ರೌಪದಿ ಈ ಪ್ರತಿಕಾಮಿ ತನ್ನ ಕೊಠಡಿ ಕಡೆಗೆ ಬರೋದನ್ನು ನೋಡ್ತಾಳೆ. ಅಂದರೆ ಈ ಸೇವಕ ತನ್ನ ಹತ್ರಕ್ಕೆ ಬರ್ತಾ ಇದ್ದಾನೆ, ಏನೋ ಆಗಿರಬಹುದು ಅನ್ನೋ ಒಂದು ಭಯದ ನಿರೀಕ್ಷೆ ಅವಳ ಕಡೆಗೆ ಇರುತ್ತೆ. ಮೂರು ಲೋಕದ ಶಾಂತಿಯನ್ನು ಗಳಿಸೋಕ್ಕೆ ತನ್ನ ಗಂಡ ತಮ್ಮೆಲ್ಲರನ್ನೂ ತ್ಯಾಗ ಮಾಡಬಹುದಾ ಅಂತ ಅವಳಿಗೆ ಮೊದಲೇ ಒಂದು ರೀತಿಯ ಅನಿಸಿಕೆ ಮನಸ್ಸಲ್ಲಿ ಬಂದಿರುತ್ತೆ. ಸರಿ, ಆ ಸೇವಕ ಬರ್ತಾನೆ, ಕೊಠಡಿ ಹೊರಗಡೆನೆ ನಿಂತ್ಕೊಳ್ತಾನೆ. ಅಮ್ಮ, ನಿಮ್ಮನ್ನು ರಾಜ್ಯಸಭೆಗೆ ಆಹ್ವಾನಿಸೋಕ್ಕೆ ನನ್ನನ್ನು ಕಳಿಸಿದ್ದಾರೆ ಅಂತೇಳಿ ಹೇಳ್ತಾನೆ. ರಾಜ್ಯಸಭೆಗ? ಅದು ಈ ಸ್ಥಿತಿ ಇಲ್ಲ, ಹೇಗೆ ಬರಲಿ ನಾನು ಅಂತೇಳಿ ಹೇಳ್ತಾಳೆ. ಆಗ ಆ ಸೇವಕ ಹೇಳ್ತಾನೆ, ಅಮ್ಮ ನಿಜ ನನ್ನ ಕೈಲಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಹಾಗೆ ಸುಳ್ಳನ್ನು ಹೇಳೋಕ್ಕೂ ನನ್ನ ಕೈಲಿ ಸಾಧ್ಯ ಇಲ್ಲ. ನಿಮ್ಮ ಪತಿಯಾದ ಪೂಜ್ಯ ಯುಧಿಷ್ಠಿರ ಪ್ರಭುಗಳು ದುರ್ಯೋಧನನಿಗೆ ನಿಮ್ಮನ್ನು ಸೋತು ಬಿಟ್ಟಿದ್ದಾರೆ. ಈಗ ದುರ್ಯೋಧನ ಪ್ರಭು ನೀವು ರಾಜ್ಯಸಭೆಗೆ ಬರಬೇಕು ಅಂತ ಪ್ರಾರ್ಥಿಸ್ತಾ ಇದ್ದಾನೆ ಅಂಥೇಳಿ ಹೇಳ್ತಾನೆ. ದ್ರೌಪದಿಗೆ ಒಂದು ಕ್ಷಣ ಅವಾಕ್ಕಾಗಿ ಹೋಗ್ತಾಳೆ, ಸ್ವಲ್ಪ ಆತ್ಮನಿಗ್ರಹವನ್ನು ಸಾಧಿಸ್ಕೊಳ್ತಾಳೆ. ಆಮೇಲೆ ಹೇಳ್ತಾಳೆ, ಏನು ಏನು ಹೇಳಿದೆ ನೀನು? ನನ್ನ ರಾಜನಿಗೆ ನನ್ನ ತಲೆ ಕೆಟ್ಟಿದ್ಯಾ? ನನ್ನನ್ನು ಹೇಗೆ ಜೋಜಾಡಿ ಅವನು ಸೋಲಕ್ಕೆ ಸಾಧ್ಯ ಅಂತ ಕೇಳ್ತಾಳೆ. ಆಗ ಆ ಸೇವಕ ಕೈ ಮುಗಿತಾನೆ. ಆಮೇಲೆ ಹೇಳ್ತಾನೆ, ಯುಧಿಷ್ಠಿರ ಪ್ರಭುಗಳು ಮೊದಲು ತಮ್ಮ ಎಲ್ಲ ಆಸ್ತಿ, ಐಶ್ವರ್ಯ, ಸೊತ್ತು ಎಲ್ಲ ಕಳ್ಕೊಂಡ್ರು. ಆಮೇಲೆ ಒಬ್ಬೊಬ್ಬರಾಗಿ ತಮ್ಮಂದ್ರನ್ನ ಕಳ್ಕೊಂಡ್ರು. ಆಮೇಲೆ ತನ್ನನ್ನು ತಾನು ಸೋತರು. ಕ್ಷತ್ರಿಯನಂತೆ ತನ್ನ ಸ್ಥಾನವನ್ನು ಕಳ್ಕೊಂಡ ಮೇಲೆ ನಿನ್ನನ್ನು ಸೋತ ಅವನು ಅಂತ ಹೇಳಿದಾಗ ದ್ರೌಪದಿ ಸಿಟ್ಟಿನಿಂದ ಕಿಡಿಕಿಡಿ ಆಗ್ತಾಳೆ. ಹೋಗು ರಾಜ್ಯಸಭೆಗೆ ಹೇಳು, ಅಲ್ಲಿ ನನ್ನ ಪ್ರಭು ಅಂದರೆ ಆ ಪಾಂಡುರಾಜನ ಹಿರಿಮಗ ಧರ್ಮರಾಜನನ್ನು ಕೇಳು, ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡ ಮೇಲೆ ಅವನು ನನ್ನನ್ನು ಸೋತನ ಅಥವಾ ಅದಕ್ಕೆ ಮೊದಲು ಅಂತ ಕೇಳ್ತಾಳೆ ಹೇಳ್ತಾಳೆ.
ಆಗ ಆ ಸೇವಕ ರಾಜ್ಯಸಭೆಗೆ ಹಿಂತಿರುಗಿ ಬರ್ತಾನೆ, ಯುಧಿಷ್ಠಿರನಿಗೆ ವಂದನೆಯನ್ನು ಮಾಡ್ತಾನೆ, ಹೇಳ್ತಾನೆ, ಪ್ರಭು, ಆ ಗೌರವಾನ್ವಿತೆಯಾದ ಪಾಂಚಾಲಿ ರಾಜ್ಕುಮಾರಿ ಹೇಳಿದ್ಲು, ನಿನ್ನ ಸ್ವಾತಂತ್ರ್ಯವನ್ನು ಕಳ್ಕೊಂಡ ಮೇಲೆ ಅವಳನ್ನು ನೀನು ಸೋತಿದ್ದ ಅಥವಾ ಅದಕ್ಕೆ ಮೊದಲು ಅಂತ ಕೇಳು ಅಂತ ಹೇಳಿದ್ಲು ಅಂತ ಹೇಳಿದಾಗ ಭಾವನೆಗಳ ಒತ್ತಡದಿಂದ ಯುಧಿಷ್ಠಿರನಿಗೆ ಉಸಿರು ಕಟ್ಟಿದಾಗ ಆಗುತ್ತೆ. ಏನು ಮಾತಾಡಬೇಕು ಅಂತ ತೋಚೋದಿಲ್ಲ. ರಾಜ್ಯಸಭೆಯಲ್ಲಿ ದ್ರೌಪದಿಯನ್ನು ಪಣ ಒಡ್ಡಿದ ಬಗ್ಗೆ ಚರ್ಚೆ ಆಗೋದು ಅವನಿಗೆ ಇಷ್ಟ ಇರೋದಿಲ್ಲ. ದುರ್ಯೋಧನನಿಗೆ ಅಷ್ಟೊತ್ತಿಗೆ ಸಿಟ್ಟು ಜಾಸ್ತಿ ಆಗುತ್ತೆ. ನೋಡು, ಆ ಹೆಂಗಸುಗಳು ಇಲ್ಲಿಗೆ ಬಂದು ಅವಳೇ ಆ ಪ್ರಶ್ನೆಯನ್ನು ಕೇಳ್ಕೊಂಡ್ಲಿ ಅಂತ ಹೇಳಿದಾಗ ಮತ್ತೆ ಆ ಸೇವಕ ಹಿಂದಕ್ಕೆ ಹೋಗ್ತಾನೆ. ದ್ರೌಪದಿ ಹೇಳ್ತಾನೆ, ಅಮ್ಮ, ಯುಧಿಷ್ಠಿರ ಪ್ರಭುಗಳು ಏನೂ ಉತ್ತರ ಹೇಳಲಿಲ್ಲ, ಆದರೆ ದುರ್ಯೋಧನ ಪ್ರಭು ಹೇಳಿದ್ರು ಸಭಾಮಂಟಪಕ್ಕೆ ನೀವು ಬಂದು ನೀವೇ ಅಲ್ಲಿ ಕೇಳಬೇಕಂತೆ ಅಂತ. ಸರಿ, ದುರ್ಯೋಧನನ ಆಜ್ಞೆಯನ್ನು ಈ ಸೇವಕ ಹೇಳಿದ ಮೇಲೆ ದ್ರೌಪದಿ ಹೇಳ್ತಾಳೆ, ನೋಡು, ಸಭಾಮಂಟಪಕ್ಕೆ ಮತ್ತೆ ನೀನು ಹಿಂತಿರುಗಿ ಹೋಗು, ನನ್ನ ಗಂಡನಾದ ಪಾಂಡುಪುತ್ರನನ್ನು ಕೇಳು, ನಾನು ಏನು ಮಾಡಬೇಕು ಅಂತ, ನಾನು ಅವನ ಅಪ್ಪಣೆ ಇಲ್ಲದೆ ಮುಂದಕ್ಕೆ ಜರುಗಲಾರೆ ಅಂಥೇಳಿ ಹೇಳ್ತಾಳೆ. ಜೊತೆಗೆ ಬೇರೆ ಯಾರ ಆಜ್ಞೆಯನ್ನು ಕೂಡ ನಾನು ಪರಿಪಾಲಿಸೋದಿಲ್ಲ ಅಂತ ಹೇಳ್ತಾಳೆ. ಸೇವಕ ಮತ್ತೊಮ್ಮೆ ಹಿಂದಕ್ಕೆ ಹೊರಡ್ತಾನೆ. ತನಗೆ ಎಂಥ ಅಗ್ನಿ ಪರೀಕ್ಷೆ ಇದೆ, ತನಗಂತೂ ನಾಶ ತಪ್ಪಿದ್ದಲ್ಲ, ಈ ಪಂಚಪಾಂಡವರಾಗಲಿ ದುರ್ಯೋಧನಾಗಲಿ ನನ್ನನ್ನು ಕಾಪಾಡೋಕ್ಕೆ ಸಾಧ್ಯ ಇಲ್ಲ, ನಾನೊಬ್ಬ ದೂತ. ಅವನು ಬಂದು ಮತ್ತೆ ದ್ರೌಪದಿಯ ಸಂದೇಶವನ್ನು ಹೇಳ್ತಾನೆ. ಯುಧಿಷ್ಠಿರ ಒಂದು ಮಾತು ಆಡೋದಿಲ್ಲ. ದ್ರೌಪದಿಯನ್ನು ಜೂಜಾಡಿ ಸೋತದ್ರ ಉದ್ದೇಶವನ್ನು ಹೇಗೆ ತಾನೇ ಅವನ ಕೈಲಿ ಹೇಳೋಕ್ಕೆ ಸಾಧ್ಯ? ಹಾಗಾಗಿ ಅವನು ಸುಮ್ಮನಿರ್ತಾನೆ. ಅವಳನ್ನು ಇಲ್ಲಿಗೆ ಬರಲಿಕ್ಕೆ ಹೇಳು, ಇಲ್ಲಿ ಬಂದು ಇಲ್ಲಿರೋ ಹಿರಿಯರನ್ನು ಏನು ಕೇಳಬೇಕೋ ಅವಳು ಕೇಳಲಿ ಅಂತ ಯುಧಿಷ್ಠಿರ ಹೇಳ್ತಾನೆ. ಈಗ ಸೇವಕ ಮತ್ತೆ ನೆಲಕ್ಕೆ ಅಂಟ್ಕೊಂಡೇ ಇದ್ದಾನೇನೋ ಅನ್ನೋ ಹಾಗೆ ಅಲ್ಲೇ ನಿಂತ್ಕೊಂಡಿರ್ತಾನೆ. ಅವನಿಗೆ ದುರ್ಯೋಧನ ಹೇಳಿದಂತೆ ಮಾಡದೇ ಇರೋಕ್ಕೂ ಧೈರ್ಯ ಇರಲ್ಲ. ಜೊತೆಗೆ ಈ ಕಡೆ ದ್ರೌಪದಿಯ ಧರ್ಮದ ಕೋಪವನ್ನು ಎದುರಿಸೋಕ್ಕೂ ಕೂಡ ಅವನ ಕೈಲಿ ಸಾಧ್ಯ ಇರೋದಿಲ್ಲ. ಆಗ ದುರ್ಯೋಧನ ತನ್ನ ತಮ್ಮ ದುಶ್ಯಾಸನ ಕಡೆಗೆ ತಿರುಗ್ತಾನೆ. ತಮ್ಮ, ಈ ಸೇವಕ ಅಂಜುಕೊಂಡಿದ್ದಾನೆ, ನೀನೇ ಆ ಹೆಂಗಸರ ಅಂತಃಪುರಕ್ಕೆ ಹೋಗು, ದ್ರೌಪದಿಯನ್ನು ಈ ಸಭೆಗೆ ಕರ್ಕೊಂಡು ಬಾ, ಅವಳು ನಮಗೆ ದಾಸಿ, ನಿನ್ನ ಮಾತಿಗಂತೂ ಅವಳು ಎದುರಾಡೋಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ಹೇಳ್ತಾನೆ. ಈಗ ದುಶ್ಯಾಸನಿಗೆ ತುಂಬ ಆನಂದ ಆಗುತ್ತೆ. ಪಂಚಪಾಂಡವರಷ್ಟೇ ಅಲ್ಲ, ಈ ಪಾಂಚಾಲಿ ಕೂಡ ಈಗ ತನಗೆ ಗುಲಾಮರು ಇವರೆಲ್ಲರೂ ಅಂತ ಅಂದ್ಕೊಳ್ತಾನೆ. ಅಂತಃಪುರಕ್ಕೆ ಹೋಗ್ತಾನೆ, ದುಷ್ಟನಗಿಯನ್ನು ನಗುತ್ತಾನೆ. ರಾಜ್ಯಸಭೆಗೆ ಬಾ, ದುರ್ಯೋಧನ ಪ್ರಭು ಅವಳಿಗೆ ಅಪ್ಪಣೆ ಮಾಡಿದಾನೆ ಅಂತ ಹೇಳ್ತಾನೆ. ಆಕೆ ಬರಲ್ಲ ಅಂತಾಳೆ. ಆಗ ಅವನು ಹೇಳ್ತಾನೆ, ನೋಡು, ನೀನೇನು ಹೆದರೋದು ಬೇಕಿಲ್ಲ, ನೀನೀಗ ಕೌರವ ರಾಣಿ ಅಲ್ಲ, ನೀನು ದಾಸಿ, ನಿನಗೆ ಕುರುಕುಲದ ಸಾರ್ವಭೌಮ ದುರ್ಯೋಧನನ ರಕ್ಷಣೆ ಇದೆ, ಏನು ಅಂಜಬೇಡ ಬಾ ಅಂತ. ಈ ಮಾತುಗಳನ್ನು ಕೇಳಿ ದ್ರೌಪದಿಗೆ ಬಹಳ ದುಃಖ ಆಗುತ್ತೆ. ಆ ದುಃಖವನ್ನು ನೋಡಿ ದುಶ್ಯಾಸನಿಗೆ ಸಂತೋಷ ಆಗುತ್ತೆ. ಅವನು ಹೇಳ್ತಾನೆ, ಇಷ್ಟೊಂದು ನಾಚ್ಕೋಬೇಡ ನೀನು, ಎಷ್ಟಾದರೂ ನಾವು ಕೂಡ ನಿನ್ನ ಗಂಡಂದ್ರ ತಮ್ಮಂದ್ರ ತಾನೆ ಅಂತ ಹೇಳಿದಾಗ ದ್ರೌಪದಿ ದುಶ್ಯಾಸನನ ಕಡೆಗೆ ನೋಡ್ತಾಳೆ. ಅವಳ ಕಣ್ಣು ಭಯದಿಂದ ಅಗಲ ಆಗುತ್ತೆ. ದುರ್ಯೋಧನನ ತಾಯಿ ಗಾಂಧಾರಿ ಕೊಠಡಿ ಕಡೆಗೆ ಹೋಗೋಕ್ಕೆ ಅಂತ ಹೆಜ್ಜೆ ಇಡ್ತಾಳೆ. ಆದರೆ ಅವಳು ತಪ್ಪಿಸ್ಕೊಂಡು ಹೋಗೋಕ್ಕೆ ದುಶ್ಯಾಸನ ಬಿಡೋದಿಲ್ಲ. ಸಿಟ್ಟಿನಿಂದ ಅವಳ ಕಡೆಗೆ ಧಾವಿಸ್ತಾನೆ. ಅವಳ ಉದ್ದವಾದ ಕಪ್ಪು ಕೂದಲನ್ನು ಹಿಡ್ಕೊಂಡು ಸಭಾ ಮಂಟಪದ ಕಡೆಗೆ ಎಳೆಯೋಕ್ಕೆ ಆರಂಭ ಮಾಡ್ತಾನೆ. ಅವಳು ಎಷ್ಟೋ ಕೇಳ್ಕೊಳ್ತಾಳೆ, ಬೇಡ ಬೇಡ ಅಂತ. ಆದರೆ ಅವಳು ಬೇಡದಷ್ಟು ಅವನು ಹೆಚ್ಚು ಹೆಚ್ಚು ಹೀನಾಮಾನವಾಗಿ ಮಾತಾಡ್ತಾನೆ. ನಮ್ಮಣ್ಣ ದುರ್ಯೋಧನ, ನೀನು ಸಭಾಮಂಟಪಕ್ಕೆ ಬರಬೇಕು ಅಂತ ಬಯಸಿದ್ದಾನೆ, ನೀನು ದಾಸಿ, ಪಗಡೆ ಆಟದಲ್ಲಿ ನಮ್ಮಣ್ಣ ನಿನ್ನನ್ನು ಗೆದ್ದಿದ್ದಾನೆ, ಬಾ ನೀನು ಅಂತ ಮತ್ತೆ ಅವಳನ್ನು ಎಳ್ಕೊಂಡು ಬರ್ತಾನೆ. ಅವಳು ಉಟ್ಟಿದ್ದ ಒಂದೇ ಒಂದು ಬಟ್ಟೆ ಕಂಬನಿಯಿಂದ ಒದ್ದೆ ಆಗುತ್ತೆ. ವಿಧಿ ಇಲ್ಲದೆ ಅವಳು ದುಶ್ಯಾಸನನ ಹಿಂದೆ ಆ ಸಭಾಮಂಟಪಕ್ಕೆ ಬರಲೇಬೇಕಾಗತ್ತೆ, ಬರ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.